ಪ್ರಿಯ ಸ್ನೇಹಿತರೆ, ನಾನು ಪುಟ್ಟಸ್ವಾಮಿ ಗುಡಿಗಾರ, ಶಿವಮೊಗ್ಗ ಜಿಲ್ಲೆಯ ಸಾಗರದವನು. ಗೋವಾದಲ್ಲಿ ನಾಲ್ಕು ದಶಕಗಳಿಂದ ನೆಲೆಸಿದ್ದೇನೆ. ಹಾಗೆ ನಾನು ಸಮುದ್ರೀಯ ಪುರಾತತ್ವ ಸಂಶೋಧಕ ಹಾಗೂ ಶಿಲ್ಪಿ. ದಾವಣಗೆರೆಯಲ್ಲಿ ಹಮ್ಮಿಕೊಂಡಿರುವ ಸಂವಿಧಾನ ಸಂರಕ್ಷಕರ ಸಮಾವೇಶ ಇದು ಸಂವಿಧಾನವನ್ನೇ ಬುಡಮೇಲು ಮಾಡುವ ಕಾಲಘಟ್ಟದಲ್ಲಿ ಸಕಾಲದಲ್ಲಿ ನಡೆಯುವ ಕ್ರಾಂತಿಕಾರಕ ಸಮಾವೇಶ ಎಂದರೆ ತಪ್ಪಾಗಲಾರದು. ಭಾರತದ ಸಂವಿಧಾನ ವಿಶ್ವದಲ್ಲೇ ಅಪರೂಪದ್ದು. ಇದನ್ನು ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು. ಭಾರತದ ಸಂವಿಧಾನದ ರಚನೆ ತುಂಬ ಕ್ಲಿಷ್ಟಕರವಾದದ್ದು. ಅದನ್ನು ಬಾಬಾ ಸಾಹೇಬರು ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಭಾರತ ಒಂದು ಬಹುಸಂಸ್ಕೃತಿಯ ಹಾಗೂ ಜಾತೀಯ ಅಸಮಾನತೆ ಇರುವ ದೇಶ. ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ತಳವರ್ಗದವರು ಶಿಕ್ಷಣದಿಂದ ವಂಚಿತರಾಗಿ ಹಸಿವಿನಿಂದ ನರಳಿದ ದೇಶ. ನಾಲ್ಕು ವರ್ಣಾಶ್ರಮ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಇವರಲ್ಲದೆ ಊರಿನಾಚೆ ಬದುಕುಳಿದ ಪಂಚಮರು, ದಲಿತರು, ಆದಿವಾಸಿಗಳು ಅಮಾನುಷರಾಗಿ ಸಾವಿರಾರು ವರ್ಷಗಳಿಂದ ಬದುಕುಳಿದಿದ್ದೇ ಈ ದೇಶದ ಒಂದು ದುರಂತ ಕತೆ. ಅಂತ ಅಂತಲ್ಲಿ ಈ ದೇಶದ ಸಂವಿಧಾನ ರಚಿಸಿದ ಬಾಬಾ ಸಾಹೇಬರು ಅನೇಕ ಸವಾಲುಗಳನ್ನು ಎದುರಿಸಿ ಸಮರ್ಥವಾದ ಸಮಾಜದ ಎಲ್ಲ ವರ್ಗಕ್ಕೂ ಧರ್ಮದವರಿಗೂ ಅನ್ವಯಿಸುವಂತೆ ಸಂವಿಧಾನ ರಚಿಸಿಕೊಟ್ಟಿದ್ದಾರೆ. ಅವರ ಸಂವಿಧಾನದಿಂದ ತಳವರ್ಗದವರ ಎದೆಯಲ್ಲಿ ಅಕ್ಷರಗಳು ಬಿದ್ದಿವೆ. ಒಮ್ಮೆ ಬಾಬಾ ಸಾಹೇಬರು ಭಾರತದ ಸಂವಿಧಾನ ರಚಿಸದೇ ಇದ್ದಿದ್ದರೆ ಮನುಸ್ಮೃತಿಯನ್ನೇ ಭಾರತದ ಸಂವಿಧಾನ ಮಾಡಲು ಹುನ್ನಾರ ನಡೆದಿತ್ತು. ಈಗಲೂ ಮೇಲ್ವರ್ಗದ ಗುಂಪೊಂದು ಸಂವಿಧಾನ ಬುಡಮೇಲು ಮಾಡಲು ಹೊರಟಿದ್ದಾರೆ. ಇದಕ್ಕೆ ವ್ಯವಸ್ಥಿತವಾಗಿ ಸಂಚು ರೂಪಿಸಿದ್ದಾರೆ. ನಾವು ಅಪ ಅಪಾಯಕಾರಿ ಕಾಲಘಟ್ಟದಲ್ಲಿ ಬದುಕುತ್ತಿದ್ದೇವೆ. ಭಾರತದಂಥ ಬಹುಸಂಸ್ಕೃತಿ ಹಾಗೂ ಬಹುಧರ್ಮದ ದೇಶಕ್ಕೆ ಜಾತ್ಯತೀತ ನಿಲುವು ಬಹಳ ಮುಖ್ಯ. ಹಾಗೆ ಇಲ್ಲಿ ಮೌಢ್ಯ ಪಾತಾಳಕ್ಕಿಳಿದಿದೆ. ಈ ದೇಶ ಧರ್ಮದ ಹಿಂದೆ ಬಿದ್ದರೆ ರಕ್ತಪಾತಕ್ಕೆ ಎಡೆಮಾಡಿ ಕೊಡಬಹುದು. ದಾವಣಗೆರೆಯ ಸಂವಿಧಾನ ರಕ್ಷಕರ ಸಮಾವೇಶಕ್ಕೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.